ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳಿಗೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ ಐವಿಎಫ್ ಸೆಂಟರ್ ನಿಮಗಾಗಿ ತಂದಿದೆ ಪರಿಪೂರ್ಣ ಆಫರ್. ಐವಿಎಫ್ ಚಿಕಿತ್ಸೆ ಮೇಲೆ ಬರೋಬ್ಬರಿ ಒಂದು ಲಕ್ಷ ರೂಗಳ ಭಾರೀ ರಿಯಾಯಿತಿ. ಆಫರ್ ಪಡೆಯಲು ಒಂಬತ್ತು ಸೊನ್ನೆ ಏಳು ಒಂದು ಎರಡು ಮೂರು ನಾಲ್ಕು ಸೊನ್ನೆ ಸೊನ್ನೆ ಐದುಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ಈ ಆಫರ್ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾತ್ರ.
ಮೂರ್ತಿಗಳೇ, ನಾವು ಆರಂಭದಿಂದ ನಿಮ್ಮನ್ನು ಆಗಾಗ ಕೇಳ್ತಾ ಇರ್ತೀವಿ. ಈ ಸಣ್ಣ ಪಾತ್ರಗಳಲ್ಲಿ ನೀವು ಮಾಡ್ತಾಯಿದ್ರಿ, ಅದು ಯಾಕೆ ಮಾಡೋಕ್ಕೋದ್ರಿ, ಕೆಲವು ಪಾತ್ರಗಳು ಮಾಡಬಾರ್ದಾಗಿತ್ತು ಹಾಗೆ ಹೀಗೆ ಅಂತ ಕೆಲವರು ಕಾಮೆಂಟ್ ಹಾಕಿದ್ರ ಬಗ್ಗೆ ಎಲ್ಲ ನಾವು ಈಗಾಗಲೇ ಚರ್ಚೆ ಮಾಡಿದ್ದೀವಿ. ನೋಡಿ, ಹಿಂದಿಯಲ್ಲಿ ಕೆಶೋ ಮುಖರ್ಜಿ ಅಂತ ಒಬ್ಬ ಆರ್ಟಿಸ್ಟು, ಕಾಮಿಡಿ ಆರ್ಟಿಸ್ಟು, ಯಾವತ್ತೂ ದೊಡ್ಡ ಪಾತ್ರ ಸಿಕ್ಕಲೇ ಇಲ್ಲ ಅವರಿಗೆ.
ಹಾಂ, ಕಾಮಿಡಿ
ನೋಡಿ, ಕಾಮಿಡಿ ಆರ್ಟಿಸ್ಟ್ಗಳಿಗೆ ಮೆಹಮೂದ್ ಆಗ ಆಗಲಿ ಅಥವಾ ಮೆಹಮೂದ್ ಅವ್ರಿಗಾಗಲಿ ಅಥವಾ ಜಾನಿ ವಾಕರ್ಗಾಗಲಿ ಬೇರೆ ಎಲ್ರಿಗೂ ಒಂದೆಲ್ಲ ತುಂಬ ದೊಡ್ಡ ದೊಡ್ಡ ರೇಂಜ್ಗೆ ಅವರು ನಾಯಕರಾಗಿ ಎಲ್ಲ ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಆದರೆ ಈ ಸಣ್ಣ ಸಣ್ಣ ಹಾಸ್ಯ ಪಾತ್ರಗಳಿರ್ತಾವಲ್ಲ, ಅವರು ಒಂದು ಐನೂರು ಚಿತ್ರದಲ್ಲಿ ಮಾಡಿದ್ರೂ ಅಷ್ಟೇ ಕ್ಷಣದಲ್ಲಿ ಬಂದು ಹೋಗುವಂಥದ್ದು.
ಹ್ಞೂ, ಹೌದು
ಕೆಷ್ಟೋ ಮುಖರ್ಜಿ ಯಾವತ್ತೂ ದೊಡ್ಡ ಪಾತ್ರದಲ್ಲಿ ಮಾಡಲೇ ಇಲ್ಲ.
ಹೌದು.
ಮುಕ್ರಿ ಅಂತ ಒಬ್ಬರು ಇದ್ದರು, ಅವರು ಅಷ್ಟೇ.
ಹಾಂ, ಮುಕ್ರಿ ಮುಕ್ರಿ.
ಅವು ಅವರೆಲ್ಲ ಸಣ್ಣ ಸಣ್ಣ ಪಾತ್ರಗಳಲ್ಲೇ ಸಮಾಧಾನ ಪಟ್ಕೊಂಡವರು. ನೀವು ಅದೇ ರೀತಿ ಕನ್ನಡದಲ್ಲಿ ಒಂದು ರೀತಿಯಲ್ಲಿ ಆ ಒಂದು ಪರಂಪರೆಯ ಕಲಾವಿದರಾಗಿ ನಮಗೆ ಕಾಣಿಸ್ಕೋತೀರ. ಗುರು ಶಿಷ್ಯರು ಚಿತ್ರದ ನಿಮ್ಮ ಪಾತ್ರದ ಬಗ್ಗೆ ವೀಕ್ಷಕರು ಒಂದು ಕಡೆ ಉಲ್ಲೇಖ ಮಾಡಿದ್ದಾರೆ.
ಹ್ಞೂ,
ಭಾರ್ಗವ ಅವರ ನಿರ್ದೇಶನದಲ್ಲಿ ನೀವು ಕೆಲಸ ಮಾಡಿದ್ದು, ಅದರ ಅನುಭವಗಳನ್ನು ಹೇಳಿ.
ಹೌದು ಹೌದು. ಹ್ಞೂ, ಅದೇನಿಲ್ಲ ಸರ್, ಫಸ್ಟು ಶಿಷ್ಯರುಗಳು ಪಾತ್ರದಲ್ಲೇ ನನ್ನೊಬ್ಬನಾಗಿ ತೊಗೊಂಡಿದ್ದು.
ಹ್ಞೂ ಹ್ಞೂ ಹ್ಞೂ
ಆಗ ಫಿಲಮು ಸಿನಿಮಾ ಸ್ಕೋಪ್ ಅಂತಿತ್ತು.
ಹ್ಞೂ ಹ್ಞೂ ಹ್ಞೂ
ಅದೇನು ಕಾರಣನೇನೋ ಅದು ತರ್ಟಿ ಫೈವ್ ಎಮ್ ಎಮ್ಗೆ
ಹ್ಞೂ ಶ್ರಿಂಕ್ ಆಯಿತು.
ರೆಡ್ಯೂಸ್ ಆಗೋಯ್ತು.
ಹ್ಞೂ ಹ್ಞೂ
ಆಗೇನು ಮಾಡಿದರು, ಅಷ್ಟು ಜನನ ಈ ತರ್ಟಿ ಇಷ್ಟರಲ್ಲಿ ಏಳು ಜನನೇನೋ ತುಂಬಿಸ್ಬೋದಾರೆ, ಮತ್ತು ಇದರಲ್ಲಿ ತುಂಬ ಕಿಷ್ಕಿಂದ ಆಗಿಬಿಟ್ಟು ಒಬ್ಬರ ಮುಖ ಒಬ್ಬರು ಒತ್ತರಿಸ್ಕೊಂಡೆಲ್ಲ ಮಾಡ್ಬೇಕು, ಕಷ್ಟ ಅದು ಕ್ಯಾಮ್ರಾಗೆಲ್ಲ ಅಂದ್ಬಿಟ್ಟು ಆ ಪಾತ್ರದಿಂದ ನನ್ನ ಯಾರು ಮೂರು ಜನ ತೆಗಿಬೇಕು ಅಂದಾಗ ನಾನು ನನ್ನ ಸೇರಿಸಿ ತೆಗೆದಿದ್ದಾರೆ, ಇನ್ನಿಬ್ಬರು ಯಾರು ಅಂತ ನನಗೆ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಇಲ್ಲ ಕಣೋ, ನಿನಗೆ ಒಳ್ಳೆ ಪಾತ್ರ, ನಾನು ಇನ್ನೊಂದು ಯಾವ್ದಾದ್ರು ಕೊಟ್ಟೆ ಕೊಡ್ತೀನಿ, ಇಂಡಿಪೆಂಡೆಂಟ್ ಪಾತ್ರ.
ಅಂದರೆ ಶಿಷ್ಯರ ಸಂಖ್ಯೆ ಜಾಸ್ತಿ ಇತ್ತು ಮೊದಲು,
ಹೌದು, ಸಿನಿಮಾ ಸ್ಕೋಪಲ್ಲಿ ಜಾಸ್ತಿ ಇತ್ತು, ತರ್ಟಿ ಫೈವ್ ಎಮ್ ಎಮ್ ಅದೇ ಕಡಿಮೆ ಆಯಿತು.
ಆಮೇಲೆ ಕಡಿಮೆ ಮಾಡಿದೆ. ಹ್ಞೂ ಹ್ಞೂ
ಬಟ್ ಪರಮಾನಂದಯ್ಯ ಶಿಷ್ಯಲು ಕಥೆಯಲ್ಲಿ ಇನ್ನೂ ನಾನು ಸರಿಯಾಗಿ ನೋಡಬೇಕು ಅಲ್ಲಿ ಎಷ್ಟಿತ್ತು ಅಂತ, ಅಲ್ಲೂ ಕಮ್ಮಿನೇ ಇತ್ತೋ ಏನೋ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಅದೇ N T Rama Rao K R Vijaya ಮಾಡಿದ್ರಲ್ಲ, ಅದೇ ತಾನೇ ಇದು ಗುರು ಶಿಷ್ಯರಾಗಿದ್ದು.
ಗೊತ್ತು ಗೊತ್ತು. ಹ್ಞೂ ಹ್ಞೂ ಹ್ಞೂ
ಸರಿ, ಆಮೇಲೆ ಒಂದು ಒನ್ ಫೈನ್ ಡೇ ನನ್ನ ಒಳ್ಳೆಯ ದಿನ ಒಂದು ಪಾತ್ರ ಬಂತು, ಮದುವೆ ಗಂಡು ಕಣೋ ನೀನು ಅದರಲ್ಲಿ ಅಂದರೆ ಕೇಳಬೇಕಾ ಸರ್, ಬ್ರಹ್ಮಚಾರಿ ನಾನು, ಮದುವೆ ಗಂಡು ಡ್ರೆಸ್ ಹಾಕು ಇಲ್ಲ ಏನಿಲ್ಲ, ಬರೀ ಇನ್ನೊಬ್ರು ಹಾಕಿರೋದು ನೋಡಿದ್ದೀನಿ, ಇಲ್ಲ ಸ್ಕ್ರೀನ್ ಮೇಲೆ ಮದುವೆ ಗಂಡುಗಳು ನೋಡಿದ್ದೀನಿ, ಹೇಗಿದ್ರು ನಾನು ಹಾಕ್ಕೋಬೋದಲ್ಲ ಮದುವೆ ಗಂಡಿನ ವೇಷ ಅಂದ್ಬಿಟ್ಟು ಖುಷಿಯಾಗ್ಬಿಟ್ಟೆ.
ಹ್ಞೂ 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 ಹ್ಞೂ
ಅಲ್ಲಿ ಹೋದರೆ ಹೇಳ್ತಾ ಇದ್ದಾರೆ ಅಂದರೆ ನಾಳೆ ಶೂಟಿಂಗು, ಇವತ್ತು ಹಿಂದಿನ ದಿವಸ ಒಂದು ದಿವಸ ನಾನು ಅವ್ರನ್ನ ಭೇಟಿ ಮಾಡೇ ಮಾಡ್ತೀನಿ ಸರ್, ಅವ್ರು ಕರೀದೇ ಇದ್ದರೂ ನಾನು ಹೋಗ್ತೀನಿ, ನಾನು ಅಲ್ಲಿ one of the family member ಥರ ಟೀಮ್ ಮೆಂಬರ್ ಆಗ್ಬಿಟ್ನಲ್ಲ.
ಹ್ಞೂ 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 ಸರಿ.
ಯಾಕೆಂದರೆ ನನ್ನ ಪಾತ್ರದ ಬಗ್ಗೆ ತಿಳ್ಕೊಬೇಕು, ವೇಷಭೂಷಣದ ಬಗ್ಗೆ ತಿಳ್ಕೊಬೇಕು, ಮೇಕಪ್ ಬಗ್ಗೆ ತಿಳ್ಕೊಬೇಕು, ನನ್ನ ಹೇರ್ ಸ್ಟೈಲ್ದು ಗೊತ್ತಾಗಬೇಕು ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಹೋದಾಗ ಇಲ್ಲಿ ಶರ್ಟ್ ಬಿಚ್ಚು ಅಂದರು dwarakish.
ಹ್ಞೂ
ಬಿಚ್ಚಿದೆ, ಬನೀನು ತೆಗೆದೆ. ಓ ಇಷ್ಟೊಂದು ಕೂದಲಿದೆ ಕಣೋ, ಇದೆಲ್ಲ ಬೇಕಿಲ್ಲ, ಕೂದಲೆಲ್ಲ ತೆಗೆಸ್ಕೊಂಬಂದ್ಬಿಡು ಅಂದರು.
ಹ್ಞೂ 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 ಹ್ಞೂ
ಅದೇ ಫಸ್ಟ್ ಟೈಮ್ ನಾನು ಇದು ಇದು ಟ್ರಿಮ್ ಮಾಡಿಸಿದ್ದು,
ಹ್ಞೂ ಹ್ಞೂ ಹ್ಞೂ
ಚೆಸ್ಟ್ ಟ್ರಿಮ್ ಅಂತಾರೆ ಅದಕ್ಕೆ.
ಓಕೆ ಓಕೆ
ಅಂದರೆ ಒಳ್ಳೆ ಇವನ್ ಥರ ಕಾಣೋ ಥರ.
ಹ್ಞೂ ಹ್ಞೂ
ನಮ್ಮ ಮಾಡೆಲ್ಸು ಅವರೆಲ್ಲ ಮಾಡಿಸ್ತಾರಲ್ಲ, ತುಂಬ ಜನ ಮಾಡಿಸ್ತಾರೆ, ಈಗೇನು ಜಾಸ್ತಿನೇ.
ಹ್ಞೂ ಹ್ಞೂ ಹ್ಞೂ
ಸರಿ, ಎಲ್ಲ ಮಾಡಿಸ್ಕೊಂಡೋದೆ. ಆಮೇಲೆ ನೋಡಿದ್ರೆ ಮತ್ತೆ ಕ್ಷಯರೋಗಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಅದೇನೋ ಎಲ್ಲೋದ್ರೂ ಬಿಡ್ತಾ ಇಲ್ವಲ್ಲಪ್ಪ ನನಗೇನೋ. ಅದೇ ಪಾಪಿ ಸಮುದ್ರಕ್ಕೆ ಹೋದ್ರು ಮೊಳಕಾಲುದ್ದ ನೀರು ಅಂತ.
ಓ
ನಾನೇನೋ ನಾನು ಮದುವೆ ಗಂಡು ಅಂದರೆ ಒಂದು ಹೀರೆ ಮದುವೆ ಹೀರೋ ಮದುವೆ ಗಂಡಾದರೆ ಯಾವ ಮಟ್ಟಕ್ಕಿರುತ್ತೆ, ನನ್ನ ಪಾತ್ರ ಆ ಮಟ್ಟಕ್ಕೆ ತೊಗೊಂಡೋಗ್ಬಿಡ್ಬೇಕು. ಎಷ್ಟೇ ಸಮಯ ಎಷ್ಟೇ ಇರಲಿ, ಡ್ಯೂರೇಷನ್ ಎಷ್ಟೇ ಕಮ್ಮಿ ಇದ್ರೂ ಪರವಾಗಿಲ್ಲ, ನಾನು ಒಳ್ಳೆ ಚೆನ್ನಾಗಿ ಆ ಶರ್ಟ್ ನೋಡೋವಾಗ ಒಳ್ಳೆ ಹೀರೋ ಥರ ಕಾಣಬೇಕು ಅಂತ ನಾನು ಅನ್ಕೊತಾ ಇದ್ರೆ, ಕ್ಷಯರೋಗಿ ಯಾವಾಗಲೂ ಕೆಮ್ತಾ ಇರ್ತೀಯ ಅಂತ ಹೇಳ್ಬಿಟ್ರಲ್ಲ, ಏನು ಮಾಡೋದು ಅಂತ ಕೆಮ್ಮೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೆ.
ಹ್ಞೂ
ಇದೇ ಬೆಂಗಳೂರು ಪ್ಯಾಲೇಸ್ನಲ್ಲೇ ಅದಾಗಿದ್ದು.
ಹ್ಞೂ ಹ್ಞೂ
ಚೇತನ ರಾಮರಾವ್ ಅವರು ತಂದೆ ಪಾತ್ರ ನನಗೆ ಅದರಲ್ಲಿ, ಬಾಲಕೃಷ್ಣನೂ ಇದ್ದಾರೆ ಕಾಂಬಿನೇಷನ್ನು.
ಚೇತನ್ ರಾಮರಾವ್. ಹ್ಞೂ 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 ಹ್ಞೂ
ಒಂಥರ ತುಂಬ ಚೆನ್ನಾಗಿತ್ತು ಸರ್. ಬೆಳಗ್ಗೆ ಹೋದೆ, ನನ್ನ ಸೀನ್ ಮುಗ್ದ ಹೋಯಿತು.
ಹ್ಞೂ
ಎರಡು ಗಂಟೆ ಡ್ಯೂಟಿಗೆ ಅಲ್ಲಿಂದ ಅಲ್ಲಿಗೆ ಹಾಗೆ ಹೋಗಿ ನನ್ನ ಡ್ಯೂಟಿಗೆ ಸೇರಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಒಂದೇ ದಿವಸ ನನಗೆ ಅವ್ರ ಜೊತೆ ಆ ಆ ಸಿನಿಮಾದ ಲಿಂಕ್ ಇದ್ದಿದ್ದು ಗುರು ಶಿಷ್ಯರದು, ಅದು ಒಂದೇ ದಿವಸ.
ಹ್ಞೂ ಹ್ಞೂ
ಆಮೇಲೆ ನೂರು ದಿವಸ ನಡೆದಾಗ ಸಂಗಮ್ ಟಾಕೀಸ್ನಲ್ಲಿ ಸಂಭ್ರಮವಾಗಿ ಆಚರಣೆ ಎಲ್ಲ ಜೋರಾಗಾಯಿತು.
ಹ್ಞೂ
ಇಷ್ಟು ದೊಡ್ಡದು ಸರ್ ಅದು ನೆನಪಿನ ಕಾಣಿಕೆ, ಭಾರ ಎತ್ತಕ್ಕಾಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಸರಿ, ಅದನ್ನು ತೊಗೊಂಬಂದು ತುಂಬ ಸಂತೋಷಪಟ್ಟು ಊರಿಗೆಲ್ಲ ತೋರಿಸಿ, ಯಾರು ಬಂದರೂ ನಮ್ಮನೆಗೆ ಯಾವ ಪಿಕ್ಚರ್ನಲ್ಲಿ ಯಾವ್ದು ಕೊಟ್ಟರು ಏನು ಕೊಟ್ಟರು ಏನು ಕೊಟ್ಟರು ಅಂತ ಗೋಡೆ ಗೀಡೆ ಅಲ್ಲಿ ಇಲ್ಲಿ ಎಲ್ಲ ಜೋಡಿಸಿರೋದು ಎಲ್ಲ ನೋಡಿ ಸಂತೋಷ ಪಡೋರು ಸರ್.
ಹ್ಞೂ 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 ಹ್ಞೂ
ಒಂದು ಬೆಳ್ಳಿ ಲೋಟಗಳ ಮಟ್ಟಕ್ಕೆ ತೋರಿಸ್ತಿರ್ಲಿಲ್ಲ ಜನಗಳಿಗೆ, ಕೊಟ್ಟರು ಅಂತ ಹೇಳ್ತಿದ್ದೆ, ಅದನ್ನೇನು ತೊಗೊಂಡೋಗಿ ಅವ್ರ ಕೈಗೆ ಕೊಟ್ಟು ಎಲ್ಲ ಮಾಡಿ ಮಾಡ್ತಾ ಇರಲಿಲ್ಲ ಅದು ಮಟ್ಟಿಗೆ.
ಹ್ಞೂ
ಆ ಸ ಅದು ಒಂದು ನೆನಪಿನ ವಿಷಯನೇ ಸರ್. ಗುರು ಶಿಷ್ಯರದು ನೂರನೇ ದಿವಸದ್ದು ನಾನು ಕರೆದಿದ್ದು, ನನ್ನ ಸೀಟ್ಗೆ ನಂಬರು ಎಲ್ಲ ಹೆಸರು ಎಲ್ಲ ಇದ್ದಿದ್ದು.
ಹ್ಞೂ ಹ್ಞೂ
ತುಂಬ ಸಂತೋಷಪಟ್ಟ ದಿನಗಳು ಅದು. ಗುಂಡೂರಾವ್ ಮಿನಿಸ್ಟ್ರು ಅವ್ರ ಕೈಯಿಂದನೇ ಈಸ್ಕೊಂಡಿದ್ದು. ಫೋಟೋ ಕೂಡ ಇತ್ತು ಇಲ್ಲೆಲ್ಲೋ ಚಾಮರಾಜಪೇಟೆನಲ್ಲಿ. ನಾನು ಹೋಗಿ ಅದೇನೋ ಆ ಸಮಯದಲ್ಲಿ ಈಸ್ಕೊಳ್ಳಿಲ್ಲ, ಈಸ್ಕೋಬೇಕು ಈಸ್ಕೋಬೇಕು ಫೋಟೋ ಅಂತ ಸುಮ್ಮನೆ ಅಲ್ಲಿ ಹಾಕಿದ್ರಂತೆ ಸ್ಟುಡಿಯೋದಲ್ಲಿ ಆ ಫೋಟೋ. ಎಷ್ಟೋ ಜನ ನೋಡಿದವರೆಲ್ಲ, ಏ ನಿನ್ನ ಫೋಟೋ ಇದೆಯಲ್ಲೋ ಅಲ್ಲಿ, ಮಿನಿಸ್ಟ್ರ್ ಗುಂಡೂರಾವ್ ಅವ್ರ ಕೈನಲ್ಲೇ ನೀನು ಈಸ್ಕೊತಾ ಇರೋದು, ಎಂಥ ಭಾಗ್ಯವಂತ ನೀನು, ಎಂಥ ಪುಣ್ಯವಂತ ಅಂತೆಲ್ಲ ಹೊಗಳೋರು. ಹ್ಞೂ ಹೊಗಳಿಸ್ಕೊಳ್ಳೋದು ತುಂಬಾ ಹೊಗಳಿಸ್ಕೊಂಡಿದ್ದೀನಿ ಸರ್. ಹೊಗಳಿಸ್ಕೊಂಡಿರೋದು ಬೈಸ್ಕೊಂಡಿರೋದೇ ಕಮ್ಮಿ. ಅದು ನಮ್ಮ ಅಪ್ಪನ ಬಿಟ್ಟರೆ. ನಮ್ಮಪ್ಪ ಸಿನಿಮಾ ವಿಚಾರಕ್ಕೆಲ್ಲ ಬೈತಾ ಇದ್ದಿದ್ದು, ತೆಗಳ್ತಾ ಇದ್ದಿದ್ದು ಎಲ್ಲ. ನನಗೆ ಈರುಳ್ಳಿ ಕಂಡ್ರೆ ಇಷ್ಟ ಇತ್ತು, ಅದಕ್ಕೆ ಬೈಯೋರು. ಅಥವಾ ಸ್ವಲ್ಪ ಚೆನ್ನಾಗಿ ಡ್ರೆಸ್ ಮಾಡಿದರೆ ಬೈಯೋರು. ನಮ್ಮಪ್ಪನೇ ಯಾವತ್ತು ಐರನ್ ಮಾಡಿಸಿ ಹಾಕ್ಕೊತಾ ಇರಲಿಲ್ಲ ಬಟ್ಟೆನ, ಒಗೆದಿರಬೇಕು, ಮಡಿಯಾಗಿರ ಮಡಿ ಮಡಿ ಅಷ್ಟೇ ಸರ್. ಮಡಿ ಅಂದರೆ ಇಲ್ಲಿ ತಂತಿಗೆ ಹಾಕಿದರೆ ಮಡಿ ಕೋಲು ಅಂತಿರೋದು, ಅದು ತಂದು ಅದರಿಂದ ತೆಗೆದು ಬಟ್ಟೆ ತಗೋಬೇಕೇ ಹೊರತು ಹಿಂಗೆ ಕೈ ಹಾಕಿ ಹಿಂಗೆ ಎಳ್ಕೊಳ್ಳೋಂಗಿಲ್ಲ. ಅಷ್ಟು ಆರ್ಥೋಡಾಕ್ಸ್ ಫ್ಯಾಮಿಲಿಯಿಂದ ಬಂದವನು ನಾನು. ಆ ಕಾಲದಲ್ಲಿ ನಡೆಯೋದು ಆ ಕಾಲದಲ್ಲಿ ಅದು ಸರಿನೂ ಇತ್ತು. ಬಟ್ ಈ ಕಾಲದಲ್ಲಿ ಇಲ್ಲವೂ ಇಲ್ಲ, ಅದು ಸರಿಯೋ ತಪ್ಪೋ ಹೇಳೋಕ್ಕೂ ಆಗಲ್ಲ.
ಇವಾಗಿನ ಮನೆಗಳನ್ನು ನೀವು ನಡ್ಸೋಕ್ಕೂ ಆಗಲ್ಲ.
ಖಂಡಿತ.
ಭಾರ್ಗವ ಅವರ ಕೆಲಸದ ಶೈಲಿ, ಅವ್ರ ಜೊತೆನೂ ಕೆಲವು ಸಿನಿಮಾಗಳಲ್ಲಿ ಮಾಡಿದ್ದೀರಲ್ವ?
ಹಾಂ, ತುಂಬಾ ಮಾಡಿದ್ದೀನಿ, ತುಂಬಾ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಪ್ರೀತಿ ವಾತ್ಸಲ್ಯದಲ್ಲಿ ರೆಗ್ಯುಲರ್ ರೋಲೇ ಅದು.
ಹೌದು, ಹ್ಞೂ ಹ್ಞೂ
ಮೂರು ಜನ್ಮದಲ್ಲಂತೂ ತುಂಬ ಇದೆ, ಫಣಿ ರಾಮಚಂದ್ರ ಅವ್ರ ಜೊತೆ ಎಲ್ಲ.
ಹ್ಞೂ ಹಾಂ ಹಾಂ
ಅದು Ambarish ಫಿಲಮ್ಮು, ಅಂಬಿಕಾ ಅವ್ರದ್ದು, ಅದರಲ್ಲೂ ಅಷ್ಟೇ ತುಂಬ ಒಳ್ಳೆ ಪಾತ್ರ ಕೊಟ್ಟಿದ್ದರು.
ಹ್ಞೂ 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 ಹೌದು. ಹ್ಞೂ
ಆಮೇಲೆ ಪ್ರೀತಿ ವಾತ್ಸಲ್ಯದಲ್ಲಿ ನಾನೇ ತುಂಬ ಡಿಮ್ಯಾಂಡ್ ಮಾಡಿ ಆ ಪಾತ್ರದಲ್ಲಿ, ಆ ಸಿನಿಮಾದಲ್ಲಿ ನಾನು ಮಾಡಬೇಕು ಅಂತ ಅವರ ಫಸ್ಟು ಅವ್ರು ಹಾಕ್ಕೊಂಡಿದ್ದ ಇದರ ಲಿಸ್ಟಲ್ಲಿ ನಾನು ಇರಲಿಲ್ಲ.
ಹ್ಞೂ ಹ್ಞೂ
ಪ್ರೀತಿ ವಾತ್ಸಲ್ಯಗೆ ಅವಶ್ಯಕತೆ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೂ ಹೆಂಗೋ ತೂರ್ಕೊಂಡು ಮೂಗು ಉದ್ದ ಇದೆಯಲ್ಲ ಹೆಂಗಿದ್ರು ನನಗೆ ತೂ ಮೂಗು ತೂರಿಸೋ ಇದು ತುಂಬ ಜಾಸ್ತಿ ನನಗೆ ಅಭ್ಯಾಸ ನನಗೆ.
ಹ್ಞೂ ಹ್ಞೂ
ಅಂದರೆ ನನ್ನ ಒಳ್ಳೆಯ ಇದಕ್ಕೋಸ್ಕರ ಅಷ್ಟೇ, ಒಳ್ಳೆಯ ಇದಕ್ಕೋಸ್ಕರ ಉದ್ದೇಶಕ್ಕೋಸ್ಕರ ಅಷ್ಟೇ ಹೊರತು ಬೇರೆ ಯಾವ ದುರುದ್ದೇಶಕ್ಕೆಲ್ಲ ಮೂಗು ತೂರಿಸಲ್ಲ ನಾನು.
ಹ್ಞೂ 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 ಹ್ಞೂ
ಭಾರ್ಗವರದ್ರಲ್ಲಿ ಅದು ಮಾಡಿದ್ದೀನಿ.
ಹ್ಞೂ
ಇವತ್ತಿಗೂ ಹೆಚ್ಚು ಕಮ್ಮಿ ಯಾವೆಲ್ಲರೂ ಮಾತಾಡಿಸ್ತಾ ಇರ್ತೀನಿ ದೂರವಾಣಿಯಲ್ಲಿ, ಅಂದರೆ ನಮ್ಮ ಮೊಬೈಲಲ್ಲೂ.
ಹ್ಞೂ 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 ಹ್ಞೂ
ಏನು ಒಳ್ಳೆಯ ಇದಿದೆ ಸರ್, ಒಳ್ಳೆಯ ಅವರ ಆಶೀರ್ವಾದನೂ ಇದೆ ನನಗೆ. ಮನೆಯ ಮಂತ್ರಾಲಯದಲ್ಲೂ ಕೊಟ್ಟಿದ್ದರು.
ಹ್ಞೂ
ತುಂಬ ಸಂತೋಷದ ವಿಚಾರನೇ, ಒಳ್ಳೆಯ ಇದನ್ನೇ ಜ್ಞಾಪಿಸಿದ್ರಿ.
ಹ್ಞೂ
ಅವ್ರಿಗೆ ನಾನು ಈ ಮೂಲಕ ನನ್ನ ಧನ್ಯವಾದಗಳನ್ನ ಭಾರ್ಗವ ಅವ್ರಿಗೆ ತಿಳಿಸ್ತೀನಿ. ನಮಸ್ಕಾರ.
ಭಾರ್ಗವ ಅವರ ಗುರುಗಳು ಸಿದ್ಧಲಿಂಗಯ್ಯನವರು.
ಹ್ಞೂ ಹಾಂ, ಹೌದು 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 ಹೌದು, ಮಾಡಿದ್ದೀನಿ ಸರ್.
ಸಿದ್ಧಲಿಂಗಯ್ಯನವ್ರ ಜೊತೆನೂ ಕೆಲಸ ಮಾಡಿದ್ದೀರಿ ನೀವು. ಒಂದು ರೀತಿ ಆಡು ಮುಟ್ಟದ ಸೊಪ್ಪಿಲ್ಲ ಅಂತಾರಲ್ಲ ಹಾಗೆ ಕನ್ನಡದಲ್ಲಿ ಐವತ್ತು ವರ್ಷಗಳಲ್ಲಿ ಬಂದಿರುವಂಥ ನಿರ್ದೇಶಕರು ಯಾರೂ ಯಾರನ್ನೂ ನೀವು ಬಿಟ್ಟಿಲ್ಲ ಅಥವಾ ಯಾರೂ ನಿಮ್ಮನ್ನು ಬಿಟ್ಟಿಲ್ಲ ಅನಿಸುತ್ತೆ.
ಹಾಂ ಹಾಂ ಅಲ್ಲ, ಅವರು ಹೆಂಗಾನ ಇವನು ಇದಕ್ಕೆ ಕಳ್ಕೊಂಬಿಡೋಣ, ಇವನು ಪೀಡಿಸೋದನ್ನ ಅನ್ನೋದಕ್ಕೋಸ್ಕರ ಕೊಟ್ಟಿರೋರು ಇದ್ದಾರೆ ಸರ್.
ಹಾಂ,
ಇವನ್ ಕಾಟ ತಡಿಯೋಕ್ಕಾಗಲ್ಲ, ಒಂದು ಕೊಟ್ಟತ್ಲಾಗಿ ಏನೋ ಕೊಟ್ಟಿವಿ ಶಾಸ್ತ್ರ ಮಾಡಿ ಆ ಕಡೆ ತಳ್ಬಿಡೋಣ.
ಅದೇ ಸ್ವಾತಿ ಮುತ್ಯಮ್ಮ ಕಮಲ್ ಹಾಸನ್ ಥರ ಇವನು.
ಹಾಂ, ಅದೇನೆ ಅದೇನೆ ಯಾವ ಕಡೆ ತಿರುಗಿದ್ರು ಕೆಲಸ ಕೇಳ್ತಾ ಇರ್ತಾನಲ್ಲ, ಕೊಟ್ವಿ ಅಂತ ಹೇಳಿದ್ವಿ. ನಾನು ಹಂಗೆ ಸರ್, ಇವತ್ತು ನೀವು ಹೇಳಿದ್ದೀರ ನನಗೆ ಪಾತ್ರ ಕೊಡ್ತೀನಿ ಅಂತ, ನೀವು ಮರ್ತ್ಬಿಡ್ತೀರಾ, ನಿಮಗೆ ಗೊತ್ತಿಲ್ಲ, ನಿಮ್ಗೆ ಸುಮ್ಮನೆ ಹೇಳಿದ್ದೀರಾ ಸಮಯಕ್ಕಷ್ಟೇ.
ಹಾಂ ಹ್ಞೂ
ನಾನು ಬಿಡ್ತಾ ಇರಲಿಲ್ಲ ಸರ್.
ಹ್ಞೂ
ಪ್ರತಿ ದಿವಸ ಅವ್ರಿಗೆ ಕರೆ ಮಾಡೋದು, ಜ್ಞಾಪಿಸೋದು, ಅವ್ರಿರೋ ಜಾಗಕ್ಕೆ ಹೋಗೋದು, ಅವ್ರಿಗೆ ನಮಸ್ಕಾರ ಮಾಡೋದು. ಏನಪ್ಪ ಅಂದರೆ ಅದೇ ಫಿಲಮ್ನಲ್ಲಿ ಹೇಳಿ ಅದು ನೆಕ್ಸ್ಟ್ ಮಂತ್ ಕಣೆ ಅದು ಅಂದರೆ, ಹ್ಞೂ ಆಯ್ತು ಸರ್ ಅಂದು ನೆಕ್ಸ್ಟ್ ವೀಕೆ ಹೋಗ್ಬಿಡೋದು. ಹೇಳಿದ್ನಲ್ಲಪ್ಪ ಮುಂದಿನ ತಿಂಗಳು ಅಂತ, ನೀನು ಇದೇ ತಿಂಗಳೇ ಮತ್ತೆ ಮತ್ತೆ ಬರ್ತಾ ಇದೆಯಲ್ಲ ಅಂತ. ಸಿದ್ಧಲಿಂಗಯ್ಯ ಅವ್ರದ್ದು ಹೇಳ್ತೀನಿ, ಅವರು ಒಂದು ಅವ್ರ ಬಾಯಿನಲ್ಲಿ ಒಂದು ಆಶೀರ್ವಾದ, ಒಂದು ಒಳ್ಳೆ ಮಾತು ಬಂದಿದೆ ಸರ್.
ಹ್ಞೂ
ಅವರಂದರು, ಹೇಳೋಕ್ಕಾಗಲ್ಲ ಕಣೆಯ, ಸಮಯ ಯಾರ್ಯಾರಿಗೆ ಒಳ್ಳೆ ಸಮಯ, ಒಳ್ಳೆ ದಿನಗಳು ಯಾವ್ಯಾವತ್ತು ಯಾರ್ಯಾರಿಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
ನೀನು ಒಂದು ದಿವಸ ನಮ್ಮ ತಾಯಿ ನಾಗೇಶ್ ಇಲ್ವಾ, ಅವನ ಥರ ಮಿಂಚ್ಬಿಡ್ಬೋದು, ಹೇಳೋಕ್ಕಾಗಲ್ಲ. ತಾಯಿ ನಾಗೇಶ್ ಕಾಲ್ ಶೀಟ್ ಇಟ್ಕೊಂಡು ಹೀರೋಗಳ ಮನೆಗೆ ಹೋಗೋರು ಅವರು.
ಹ್ಞೂ
ನಮ್ಮ ದಿವಂಗತ ನರಸಿಂಹರಾಜ್ ಅವ್ರದ್ದು ಅವ್ರ ಡೇಟ್ ಇಟ್ಕೊಂಡು ಎಲ್ಲ ನಾಯಕರ ಹತ್ರ ಹೋಗಿ ಫಸ್ಟ್ ಹಾಂ
ಹೌದು. Raj Kumar ಹೇಳ್ತಾ ಇದ್ರಲ್ಲ, ನರಸಿಂಹರಾಜು ಹತ್ರ ಡೇಟ್ ತೊಗೊಂಬನ್ನಿ, ಆಮೇಲೆ ನಾನು ಕಾಲ್ ಶೀಟ್ ಕೊಡ್ತೀನಿ, ನನಗಿಂತ ಬ್ಯುಸಿ ಅವರು ಅಂತ.
ಅಂತ ಆ ಥರ ಒಂದು ಆಶೀರ್ವಾದ ಅವ್ರು ಮಾಡಿದ್ದಾರೆ.
ಹಾಂ
ತಾಯಿ ನಾಗೇಶ್ ಥರ ನೀನು ಮಿಂಚ್ಬೋದು, ಹೇಳೋಕ್ಕಾಗಲ್ಲ ಅಂತ. ನನಗೆ ಚಂದ್ರಬಾಬು ಪಾತ್ರಗಳು ಎಷ್ಟೋ ನಾನು ಟಿ ವಿನಲ್ಲಿ ನೋಡ್ತಾ ಇದ್ದರೆ, ಒಂದು ಹಾಡೇ ಇರ್ಬೋದು, ಒಂದು ಇಡೀ ಸಿನ್ ಚಲನಚಿತ್ರದಲ್ಲಿರೋ ಭಾಗವೇ ಆಗ್ಬೋದು, ಇಡೀ ಪಾತ್ರವೇ ಆಗ್ಬೋದು, ಏನು ಆ ಪಾತ್ರ ನಾನು ಮಾಡ್ಬೋದು ಅಂತ ಅನಿಸುತ್ತೆ.
ಹ್ಞೂ ಹ್ಞೂ
ಅದಕ್ಕೇನು ನೀನು ಹ್ಯಾಂಡ್ಸಮ್ ಆಗಿ ಗ್ಲ್ಯಾಮರ್ ಆಗಿ ಇರ್ಬೋದು ಬೇಕಿಲ್ಲ, ಆದರೆ ಟ್ಯಾಲೆಂಟ್ ಅಂತೂ ಬೇಕೇ ಬೇಕು, ಸುಮ್ಮನೆ ಅಲ್ಲ ಸರ್.
ಹ್ಞೂ ಹೌದು ಹೌದು.
ಆಮೇಲೆ ಅವ್ರ ಮಗ ಮುರಳಿನೂ ಜ್ಞಾಪಕಕ್ಕೆ ಬರ್ತಾ ಇದ್ದಾರೆ ಸರ್ ನನಗೆ.
ಹ್ಞೂ
ಮುರಳಿ ಅವನ್ನ ಬೆಳೆಯೋಕ್ಕೆ ಮುಂಚಿಂದ ನೋಡಿದ್ದೀನಿ ಸರ್ ಮುರಳಿನ.
ಹ್ಞೂ ಹ್ಞೂ ಹ್ಞೂ
ತುಂಬ ಒಳ್ಳೆ ಮನುಷ್ಯ ಸರ್, ಭಾಳ ಹೃದಯವಂತ. ಎಲ್ಲಿ ಕಂಡ್ರೆ ಅಲ್ಲಿ ಬಾಚಿ ತಬ್ಕೊಳ್ಳೋನು ನನ್ನ.
ಹ್ಞೂ ಹ್ಞೂ
ಕಾರಣ ಗೊತ್ತಿಲ್ಲ ಸರ್, ಅದು ಹೇಗೆ ನನ್ನ ಮೇಲೆ ಅಷ್ಟೊಂದು ಪ್ರೀತಿ ಅಭಿಮಾನ ಎಲ್ಲ ಉಕ್ತಿತ್ತು ಅಂತ ನನಗೆ ಗೊತ್ತಿಲ್ಲ.
ಹ್ಞೂ
ಅವನ ಕಾರಲ್ಲೆಲ್ಲ ಓಡಾಡಿಸಿದ. ನನ್ನ ಕಾರಿದೆ, ಆಟೋ ಗೀಟೋ ಹಿಡಿಬೇಡ, ನಾನು ಬಿಡ್ತೀನಿ, ಎಲ್ಲೋಗ್ಬೇಕು ಅಶೋಕ ಹೋಟ್ಲಿಗ ಇಲ್ಲ ಆನಂದರಾವ್ ಸರ್ಕಲ್ಗ ಅಂತ ಕೇಳಿ ಬಿಟ್ಟು ಆಮೇಲೆ ಅವ್ನ ಮನೆಗೆ ಹೋಗೋಣ ಸರ್ ಮುರಳಿ.
ಹ್ಞೂ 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 ಹ್ಞೂ
ಏನೋ ನೆನೆಸ್ಕೊಂಡ್ರೆ ಬಹಳಷ್ಟೇ ಇದೆ, ಕೆದಕ್ದಾಗ್ಲೇ ಅವು ಒಂದೊಂದೇ ಈಚೆ ಬರೋದು, ಇಲ್ಲ ಅಂದ್ಬಿಟ್ರೆ ಅದು ಹುದುಗೋಗ್ಬಿಟ್ಟಿದೆ ತುಂಬ.
ಹ್ಞೂ
ನೀವು ಸಿದ್ಧಲಿಂಗಯ್ಯ ಅವರು ಒಂದಿದ್ದಕ್ಕೆ ಅವ್ರ ಮಗನೂ ಜ್ಞಾಪಕ ಬಂದ. ಬಟ್ ಅವರ ಮೊಮ್ಮಗನ ಅಂದರೆ ಮುರಳಿ ಮಗನ ಇನ್ನೂ ನೋಡಿಲ್ಲ ಸರ್ ನಾನು.
ಹ್ಞೂ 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 ಹ್ಞೂ
ನನಗೆ ನೋಡಬೇಕು ಅನ್ನೋ ಆಸೆ ಇದೆ. ಮುಂಚೆ ಮಡ್ರಾಸ್ಗೆ ಜಾಸ್ತಿ ಟ್ರಿಪ್ ಹೊಡಿತಾ ಇದ್ದೆ ಸರ್ ನಾನು, ಸಿಕ್ಕಾಪಟ್ಟೆ ಹೊಡಿತಾ ಇದ್ದೆ.
ಹಾಂ ಹಾಂ ಹ್ಞೂ
ಈಗ ಬಾಲ್ಚಂದರ್ ಇಲ್ಲ, ಬಾಲು ಮಹೇಂದ್ರ ಅವರಿಲ್ಲ, ಇನ್ನೊಬ್ಬರು ಡೈರೆಕ್ಟ್ರ್ ಇದ್ದಾರೆ, ಅವ್ರು ಎಲ್ಲಿ ಸಿಗ್ತಾರೋ ಗೊತ್ತಿಲ್ಲ ನನಗೆ.
ಹ್ಞೂ ಹ್ಞೂ
ಅವರು ಬಾಲು ಮಹೇಂದ್ರ ಅವರ ಅಸಿಸ್ಟೆಂಟ್ ಅಂತೆ.
ಹ್ಞೂ ಹ್ಞೂ
ಬಾಲು ಮಹೇಂದ್ರ ಅವರ ಕೇಳಿದ್ರು, ಅವ್ರನ್ನ ಯಾಕೆ ಹೋಗಿ ನೀವು ಮೀಟ್ ಮಾಡಲಿಲ್ಲ ಸರ್, ಪರಿಚಯ ಇಲ್ವಲ್ಲ ಅಂತ. ಥೂ ನಿನ್ನ, ಏಯ್ ಅವರು ಎನ್ನಿನ ಪೊನ್ನಿನ ಅವೆಲೆ ಅಸಿಸ್ಟೆಂಟ್ ಅಲ್ವೇನೋ ನನ್ನ, ಅವ್ರು ನಿನ್ನ ಬಗ್ಗೆ ಮಾತಾಡ್ತಾರೆ, ನೀನು ಅವ್ರಿಗೆ ಗೊತ್ತಿಲ್ಲ ಅಂತ. ಪುಣ್ಯ ನೀನು ನನ್ನ ಎದುರಿಗೆ ಹೇಳಿದೆ, ಅವ್ರ ಎದುರಿಗೆ ಏನಾದ್ರು ಹೇಳಿದ್ರೆ ಅವ್ರಿಗೆ ಹಾರ್ಟ್ಗೆ ಏನು ಪ್ರಾಬ್ಲಮ್ ಆಗಿರೋದು ನನಗೆ ಗೊತ್ತಿಲ್ಲ.
ಅಂತ ಬಾಲು ಮಹೇಂದ್ರ ಅವ್ರು ಹೇಳಿದ್ರು. ಎಲ್ಲರೂ ಹೋಗಿ ದೇವ ಅಂತಲೇ ಏನೋ ಅವರ ಇವರು, ಅದೇ ಒಂದು ಏಳಾವದು ಯಾವುದೋ ಒಂದು ಇದೆಯಲ್ಲ ಸರ್, ಅದು ಏಳಾವದು ಮನಿದನ್ನೋ ಯಾವುದೋ ಒಂದು ಪಿಕ್ಚರ್ ಇದೆ, ಅವರು ಡೈರೆಕ್ಷನ್ ಮಾಡಿದ ಪಿಕ್ಚರ್ ಅದು.
ಹ್ಞೂ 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 ಹ್ಞೂ
ಅದೇ ಎಲ್ಲ ಗಡ್ಡ ಗಿಡ್ಡ ಎಲ್ಲ ಅದರ ಆ ಆ ಟೈಮ್ನಲ್ಲಿ ಹಾಗೆ ಬಿಟ್ಟಿದ್ದೆ ನಾನು ಕೂಡ ಸಿಕ್ಕಾಬಟ್ಟೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಬಾಲು ಮಹೇಂದ್ರ ಅವರು ಹೇಳಿದ್ದು, ಯಾಕೆ ಅವನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಲಿಲ್ಲ, ನೀನು ಮಾಡಬೇಕಾಗಿತ್ತು ಅಂತ. ನೀವೇ ಹೇಳ್ಬೋದಿತ್ತಲ್ಲ ಸರ್ ಅಂತಲೂ ಅಂದಿದ್ದೀನಿ ನಾನು. ಅಂದರೆ ಅಷ್ಟು ನಮಗೆ ಅವ್ರಿಗೆ ಒಂದು ಸಲಿಗೆ ಇತ್ತು ಸರ್ ಡೈರೆಕ್ಟ್ರ್ ಜೊತೆ. ನಾನು ಡೈರೆಕ್ಟ್ರ್ ಪೆಟ್ಟು ಸರ್. ನಾನು ಡೈರೆಕ್ಟ್ರು ಅಂದರೆ ಮುಂಚೆ ಭಯ ಇತ್ತು, ಆಮೇಲೆ ಆಮೇಲೆ ಯಾವಾಗ ನಾನು ಬಾಲಚಂದ್ರ ಅವ್ರ ಹತ್ರ ಭಯ ಬಿದ್ದು ನಾನು ಅವಕಾಶಗಳೆಲ್ಲ ಕಮ್ಮಿ ಮಾಡಿಕೊಂಡು, ಆಮೇಲೆ ಇಲ್ಲ ಭಯ ಎಲ್ಲ ಇರಬಾರ್ದು, ಧೈರ್ಯವಾಗಿ ಮಾತಾಡಬೇಕು ಅವ್ರ ಜೊತೆ.
ಹ್ಞೂ ಹ್ಞೂ
ನಮ್ಮ ಪಾತ್ರದ ಬಗ್ಗೆ ನಾವು ಮಾತಾಡದೆ ಇನ್ಯಾರು ಸರ್ ಮಾತಾಡ್ತಾರೆ? ಏನಾರು ಅರ್ಥ ಆಗದಿದ್ರೆ ನಾನು ತಾನೇ ಕೇಳಬೇಕು. ನೀವು ಹೇಳಿದ್ದು ಅರ್ಥ ಆಗದೆ ಇದ್ದರೆ, ನೀವು ಹೇಳಿದ್ದು ಅರ್ಥ ಆಗ್ತಿಲ್ಲ ಅಂತ ಹೇಳೋದ್ರಲ್ಲಿ ಏನೂ ತಪ್ಪಿಲ್ವಲ್ಲ, ಯಾಕೆ ಹೆದರ್ಕೊಂತೀಯ ನೀನು ಕೇಳು, ಅವ್ರು ಇನ್ಯಾರಿಗೆ ಹೇಳ್ಬೇಕು, ಅವ್ರು ನಿನಗೆ ಹೇಳಬೇಕು, ಹೇಳ್ತಾರೆ ತಗೋ ಅಂತ ಧೈರ್ಯ ತುಂಬಿದ್ದು. ಏನೋ ಸಿದ್ಲಿಂಗ ಅವ್ರದ್ದು ಎರಡೇ ಪಿಕ್ಚರ್ ಸರ್ ಮಾಡಿದ್ದು. ಅದು ನಾರದ ವಿಜಯನ ನಮ್ಮ ಹೋಟ್ಲಲ್ಲೇ ಶೂಟಿಂಗ್ ಆದಾಗ ಸುಮ್ಮನೆ ಅನಂತ್ನಾಗ್ ಹಿಂದೆ ಲಿಫ್ಟಲ್ಲಿ ಹೋಗ್ತೀನಿ ಅಷ್ಟೇ, ಅದೇನು ಕಂಟಿನ್ಯೂನೂ ಆಗಲಿಲ್ಲ.
ಹ್ಞೂ ಹ್ಞೂ
ಬಟ್ ಅವರಂತೂ ಅದಂತೂ ಹೇಳಿದ್ರು ಸರ್, ತಾಯ್ನಾಗ ಇಷ್ಟರ ನೀನು ಒಂದಲ್ಲ ಒಂದು ದಿವಸ ನೀನು ಮಿಂಚ್ಬೋದು, ಕಾಯಬೇಕಷ್ಟೇ ನೀನು ಎಲ್ಲದಕ್ಕೂ, ಹೇಳೋಕ್ಕಾಗಲ್ಲ ಅಂತ ಹೇಳಿದರು. ಇವತ್ತಿಗೂ ಆ ಮಾತಿನ ಮೇಲೆ ನಾನು ಅದನ್ನು ಆಶೀರ್ವಾದ ಅಂದ್ಕೊಂಡು ನಂಬ್ಕೊಂಡು ಇನ್ನೂ ಕಾಯ್ತಾ ಇದ್ದೀನಿ ಸರ್ ಒಳ್ಳೆ ದಿನಗಳಿಗೋಸ್ಕರ. I am optimist but not pessimist, ಖಂಡಿತ ಇಲ್ಲ. ಅದೆಲ್ಲದಕ್ಕೂ ನಿಮ್ಮ ಪ್ರೋತ್ಸಾಹ, ನಿಮ್ಮ ಪ್ರತಿಯೊಂದೂ ಸರ್, ಪ್ಲಸ್ ಇರಲಿ ಮೈನಸ್ ಇರಲಿ, ದಯವಿಟ್ಟು ನನಗೆ ಹೇಳಿ, ಧೈರ್ಯವಾಗಿ ಹೇಳಿ, ಸಂಕೋಚ ಬಿಟ್ಟು ಹೇಳಿ. ನೀವು ಅದನ್ನು ನೀವೇನೇ ಹೇಳಿದರೂ ಅದನ್ನು ನನಗೆ ಉಪಕಾರ ಅಂತ ತಿಳ್ಕೊಂಡು ನಾನು ಸ್ವೀಕರಿಸ್ತೀನಿ ಖಂಡಿತ. ಈ ರೀತಿಯಾದ ಕಾಮೆಂಟ್ಸ್ಗಳು ಬೇಕು ಸರ್. ಕಾಮೆಂಟ್ ನಿಮ್ಮೊಳಗೆ ಇಟ್ಕೊಂಡ್ರೆ ನನ್ನ ನನ್ನ ಬಗ್ಗೆ ನನಗೆ ಹೇಗೆ ಗೊತ್ತಾಗುತ್ತೆ ಅಲ್ವೇ? ನನ್ನ ಹಣೆ ಮೇಲಿರೋದು ಒಂದು ನೊಣ ಕೂತಿರಲಿ, ಒಂದು ಕರಿ ಮಸಿ ಇರಲಿ, ಏನಿರಲಿ, ನೀವು ಎದುರಿಗೆ ನೋಡಿದಾಗ ನನಗೆ ಗೊತ್ತ ಹೇಳಿದ್ರೆ ಗೊತ್ತಾಗುತ್ತೆ. ಇಲ್ಲಾಂದರೆ ನನ್ನ ಹಣೆ ಮೇಲೆ ಇನ್ನೊಬ್ಬರ ಹಣೆ ಮೇಲಿರೋದು ನಮಗೆ ಗೊತ್ತಾಗುತ್ತೆ, ನಮ್ಮ ಹಣೆ ಮೇಲಿರೋದು ಎಲ್ಲಿ ಗೊತ್ತಾಗುತ್ತೆ ಸರ್? ಹಾಗೆ ಅಲ್ವೇ?
ಕರೆಕ್ಟ್.
ತುಂಬ ಸಂತೋಷ ಆಯಿತು ನೀವುಗಳೆಲ್ಲ ಕಾಮೆಂಟ್ ಮಾಡ್ತಾ ಇರೋದು. ನಿಮ್ಮ ಸಮಯನ ನೀವು ಅದನ್ನು ಇದು ಮಾಡಿ ಸಮಯ ಗಳಿಸಿ ನನಗೆ ಮೀಸಲಾಗಿಟ್ಟು ಆಮೇಲೆ ನನ್ನ ಬಗ್ಗೆ ಯೋಚನೆ ಮಾಡಿ ಹೇಳ್ತಿರಲ್ಲ.
ಮೀಸಲಾಗಿಟ್ಟು.
ಖಂಡಿತ ನೀವೊಂದು ನೆಗೆಟಿವ್ ಕಾಮೆಂಟ್ ಮಾಡಿದಾಗ ತಕ್ಷಣ ನನಗೆ ಶಂಕರ್ನಾಗೆ ಜ್ಞಾಪಕ ಬರೋದು. ಶಂಕರ್ನಾಗ್ ಕೇಳ್ತಾಯಿದ್ರು, ನೆಗೆಟಿವ್ ಕಾಮೆಂಟ್ಗಳು ಕೊಡಿ ನನಗೆ, ನಾನು ತಿದ್ಕೋಬೇಕು, ನೀವು ಹೇಳ್ದಂತೆ ನಾನು ನಡ್ಕೋಬೇಕು. ಕೊನೆಗೆ ನಿಮಗೆ ತಾನೇ ನಾವು ಮಾಡ್ತಾ ಇರೋದು ಇದೆಲ್ಲ, ನಿಮಗೋಸ್ಕರ ಮಾಡ್ತಾ ಇರೋದು, ನಮ್ಮ ನಮಗೋಸ್ಕರ ಅಲ್ಲ.
ಹೌದು.
ನಾವು ಸಿನಿಮಾದಲ್ಲಿ ಮೇಕಪ್ ಮಾಡಿಸ್ಕೊಳ್ಳೋದು ಎಲ್ಲ ನಿಮಗೋಸ್ಕರ. ನಾವು ಮನೆಯಲ್ಲಿ ಕನ್ನಡಿ ಮುಂದೆ ನಿಂತ್ಕೊಂಡು ಸುಮ್ಮನೆ ಮನೆಯಲ್ಲೇ ಇರೋ ಮಾಡ್ಕೊಳ್ಳೋದು ನಮಗೋಸ್ಕರ ಅಷ್ಟೇ. ಅಲ್ಲಿ ಬಂದು ಮಾಡ್ಕೊಳ್ಳೋದು ನಮಗೋಸ್ಕರ ಅಲ್ಲ, ನಿಮಗೋಸ್ಕರ. ನೀವು ನಮಗೆ ನಿಜವಾಗ್ಲೂ ನಿಮ್ಮೆಲ್ಲರ ಪ್ರೋತ್ಸಾಹ, ಮಾರ್ಗದರ್ಶನ ಎಲ್ಲ ಬೇಕು. ಖಂಡಿತ ತಿಳಿಸಿ, ನಾನು ತುಂಬ ಸಂತೋಷ ಪಡ್ತೀನಿ. ಏನು ಸಂಕೋಚ ಪಟ್ಕೋಬೇಡಿ, ಖಂಡಿತ ತಿಳಿಸಿ ದಯವಿಟ್ಟು.